ಮಾಡಿದ್ದಕ್ಕೆ. ಇನ್ನು ಶಿವಮೊಗ್ಗದಿಂದ ಸುರೇಶ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಸುರೇಶ್ ಅವರೇ.
ಹಾಂ, ನಮಸ್ಕಾರ ಸರ್.
ಡಾಕ್ಟರ್ ಇದ್ದಾರೆ, ಮಾತಾಡಿ, ಏನ್ ಪ್ರಶ್ನೆ ಇದೆ ಕೇಳಿ.
ಸರ್, ನಮ್ಮದೇ ವೈಯಕ್ತಿಕ.
ಹಾಂ, ಹೇಳಿ ಸುರೇಶ್.
ಸರ್ ನಮಸ್ತೆ.
ನಮಸ್ತೆ.
ಸರ್, ನನಗೆ ಈಗ 45 ಇಯರ್ಸು.
ಹಾಂ ಹಾಂ
ನಮ್ಮ ಮನೆಯವ್ರಿಗೂ ನನಗೂ 15 ಇಯರ್ಸ್ ಗ್ಯಾಪ್ ಇದೆ.
ಹಾಂ ಹಾಂ, ಅವ್ರು ಚಿಕ್ಕವರು.
ಹೌದು.
ಹಾಂ,
ಹಾಗಾಗಿ ಇತ್ತೀಚೆಗೆ ನನ್ನಲ್ಲಿ ನಿಮಿರಿಕೆ ಕಡಿಮೆ ಆಗ್ತಾ ಇದೆ.
ಹ್ಞೂ ಹ್ಞೂ,
ಪ್ಲಸ್ ನಿಮಿರಿಕೆ ಆದರೆ ಅದು ಹೆಚ್ಚು ಹೊತ್ತು ನಿಲ್ಲೋದಿಲ್ಲ, ಇದೊಂದು ಸಮಸ್ಯೆ.
ನಿಲ್ಲೋದಿಲ್ಲ, ಬೇಗ ಔಟ್ ಆಗ್ಬಿಡುತ್ತೆ.
ಹೌದು ಸರ್, ಹೌದು.
ಹಾಂ ಹಾಂ, BP sugar ಏನಾದರೂ ಇದೆಯಾ?
ಇಲ್ಲ ಸರ್, ಇಲ್ಲ, ಯಾವ ಥರದ
ಇಲ್ಲ. ಇತ್ತೀಚೆಗೆ ತೂಕ ಏನಾದರೂ ಜಾಸ್ತಿ ಆಗಿದ್ದೀರಾ?
ಇಲ್ಲ ಸರ್. ನಾನು ಈಗೊಂದು 10 ಇಯರ್ಸ್ ಆಯ್ತು, 51 kg variation ಆಗ್ತಾ ಇದ್ದೀನಿ ಅಷ್ಟು ಬಿಟ್ಟರೆ.
ಹಾಂ, ಅಷ್ಟೇ. ಹಾಂ, ಬೇರೆ ಏನಾದರೂ ಮಾನಸಿಕ ಒತ್ತಡ, ಕೆಲಸದಲ್ಲಿ ಒತ್ತಡ ಏನಾದರೂ ಇದೆಯಾ?
ಹೌದು, ಸ್ವಲ್ಪ ಅದಷ್ಟಿದೆ ಸರ್, ಅದಷ್ಟೇ.
ಹಾಂ ಹಾಂ, ಸ್ವಲ್ಪ ಏನು ಜಾಸ್ತಿನೇ ಇರಬೇಕು. ಏನು ಕೆಲಸ ಮಾಡ್ತೀರಿ?
ಸರ್, ನಾನು ಟೀಚರ್ ಸರ್.
ಹಾಂ ಹಾಂ, ಅಲ್ಲಿ ಒತ್ತಡ ಏನಾದರೂ ಜಾಸ್ತಿ ಇದೆಯಾ? ಜಾಸ್ತಿ ಪ್ರೆಷರ್ ಏನಾದರೂ?
ಇಲ್ಲ ಇಲ್ಲ ಸರ್, ಇಲ್ಲ, ಅಲ್ಲೇನಿಲ್ಲ ಸರ್.
ಏನಿಲ್ಲ.
ಇಲ್ಲ, ಮನೆ ಕಡೆನೇ.
ಈ ಕುಟುಂಬದಲ್ಲಿ ಕಲಹಗಳು ಏನಾದರೂ ಇದೆಯಾ?
ಇಲ್ಲ ಸರ್, ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಡಿಫ್ರೆನ್ಸ್ ಆಫ್ ಒಪಿನಿಯನ್ನು ಅದು ಇದು?
ನಮ್ಮ ಸಿಸ್ಟರ್ದು ಸ್ವಲ್ಪ ಸಮಸ್ಯೆ ಆಗಿತ್ತು, ಅದರಲ್ಲಿ ಸ್ವಲ್ಪ ಟೆನ್ಷನ್ ಆಗಿದ್ವಿ.
ಹಾಂ, ಈಗ ಟೆನ್ಷನ್ ಕಡಿಮೆ ಆಗಿದೆಯಾ?
ಇಲ್ಲ, ಹಾಗೆ ಇದೆ ಸರ್, ಅದು ಸೆಟ್ಲ್ ಆಗಲಿಲ್ಲ.
ಹಾಂ, ಅದನ್ನು ತುಂಬ ಮನಸ್ಸು ಕಚ್ಕೊಂಡ್ಬಿಟ್ಟಿದ್ದೀರಾ?
ಸ್ವಲ್ಪ ಇತ್ತು ಸರ್ ಅದು.
ಅದೇ ಅದೇ, ಈಗ ಅರವಿಂದ್ ಈಗ ತಾನೇ ಹೇಳ್ತಾ ಇದ್ರು ಇದೇ ವಿಚಾರನ. ಈ 40, 45, 50 ದಾಟಿದ ಪುರುಷರಲ್ಲಿ ಅನೇಕ ಸಮಸ್ಯೆಗಳು ಉದ್ಭವ ಆಗ್ತದೆ. ಅದರಲ್ಲಿ ಆಂಡ್ರೋಪಾಸ್ ಅಂತ ಒಂದು. ಆಂಡ್ರೋಪಾಸ್ ಅಂತಂದರೆ ಶರೀರದಲ್ಲಿ ಟೆಸ್ಟೋಸ್ಟೆರೋನ್ ಹಾರ್ಮೋನ್ ಕಡಿಮೆ ಆಗಿ ನಿಮಿರಿಕೆ ದೋಷ ಉಂಟಾಗುತ್ತೆ. ಎರಡನೇದು, ಈ ಮಾನಸಿಕ ಒತ್ತಡಗಳು ಇದ್ದರೆ ಈ ರೀತಿಯ ಸಮಸ್ಯೆಗಳು ದ್ವಿಗುಣಗೊಳ್ತವೆ, ಅಂದರೆ ಜಾಸ್ತಿ ಆಗ್ತವೆ.
ಹೌದು,
ಮೂರನೇದಂದರೆ ನಿಮಗೂ ನಿಮ್ಮ ಶ್ರೀಮತಿಯವ್ರಿಗೂ ವಯಸ್ಸಿನ ನಂತರ ಬಹಳಷ್ಟು ಇರೋದ್ರಿಂದ ಅವರ ಆಸೆ ಆಕಾಂಕ್ಷೆಗಳು ಜಾಸ್ತಿ ಇರ್ತದೆ.
ಭಾಳ ಅದೇ ಸಮಸ್ಯೆ.
ಅದೇ ಇದಕ್ಕೆ ನಿಮಗೆ ಸರಿ ತೂಗಿಸೋದಕ್ಕೆ ನಿಮ್ಗೆ ಆಗದೆ ಹೋಗ್ಬೋದು.
ಅವರು
ಅವಾಗ ಕೂಡ ಕೆಲವಾರು ಸಾರಿ ಒಂದು ಕೌಟುಂಬಿಕ ಮನಸ್ತಾಪಗಳು, ಒಂಥರ ವಿರಸಗಳು ಬರೋ ಸಾಧ್ಯತೆ ಇದೆ.
ಅವ್ರಿಗೆ ಹೌದು ಸರ್.
ನೀವೊಂದು ಸ್ವಲ್ಪ ಯೋಗ ಮತ್ತು ಮೆಡಿಟೇಷನ್ ಮಾಡಿ ನಿಮ್ಮ ಮನಸ್ಸನ್ನು ಫಸ್ಟು ನಿಮ್ಮ ಒಂದು ಸ್ಥಿತಿಗೆ ತೆಗೆದುಕೊಂಡು ಬನ್ನಿ.
ಇತ್ತೀಚೆಗೆ ನಮ್ಮ
ನೀವು ಟೆಸ್ಟೋಸ್ಟೆರೋನ್ ಹಾರ್ಮೋನನ್ನು ತೆಗೆದುಕೊಳ್ಳೋದ್ರ ಮುಖಾಂತರ, ಲೇಪನದ ಮುಖಾಂತರ ಅಥವಾ ಕ್ಯಾಪ್ಸುಲ್ ಮುಖಾಂತರ ಅಥವಾ ಇಂಜೆಕ್ಷನ್ ಮುಖಾಂತರ ತೆಗೆದುಕೊಳ್ಳೋದ್ರಿಂದ ನಿಮ್ಮ ಮುಂಚಿನ ಏನು ಒಂದು ನಿಮಿರಿಕೆ ಇದೆ ಅದನ್ನು ವಾಪಸ್ ಪಡಿಬೋದು.
ಹೌದು. ಹ್ಞೂ.
ಜೊತೆಗೆ ಬೇರೆ ಬೇರೆ ಇನ್ನೂ ಚಿಕಿತ್ಸೆಗಳಿದೆ. ಒಂದು ಟೆಡಲಫಿಲ್ ಮಾತ್ರೆಗಳು ಸಿಗುತ್ತೆ, ಜೊತೆಗೆ PRP injection ಇದೆ, ಪ್ಲಾಟ್ಲೆಟ್ ರಿಚ್ ಪ್ಲಾಸ್ಮಾನ ಶಿಶ್ನುಗೆ ಇಂಜೆಕ್ಟ್ ಮಾಡಿ ನಿಮಗೆ ನಿಮಿರಿಕೆ ಬರೋಗೆ ಮಾಡ್ಬೋದು. ಇನ್ನೂ 10 ಹಲವಾರು ಚಿಕಿತ್ಸೆಗಳಿದೆ. ಆದರೆ ಅದು ಯಾವುದೇ ಚಿಕಿತ್ಸೆ ತೆಗೆದುಕೊಳ್ಳೋದಕ್ಕಿಂತ ಮುಂಚೆ ನೀವು ಸ್ವಲ್ಪ ಯೋಗ ಮತ್ತು ಧ್ಯಾನ ಮಾಡಿ ಮನಸ್ಸನ್ನು ಕೇಂದ್ರೀಕೃತಗೊಳಿಸಿದ್ರೆ ನಿಮ್ಮ ಸಮಸ್ಯೆ ಸಾಕಷ್ಟು ಕಡಿಮೆ ಆಗ್ಬೋದು. ಜೊತೆಗೆ ಹಾರ್ಮೋನ್ನ ತೆಗೆದುಕೊಂಡ್ರೆ ನಿಮ್ಗೆ ಒಂದು 90-99% ರಿಲೀಫ್ ಸಿಗ್ಬೋದು.
ಓಕೆ, thank you Suresh ಕರೆ ಮಾಡಿದ್ದಕ್ಕೆ.